ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Shanthala The Psychologist. ಈ ಒಂದು ಚಾನೆಲ್ ಮೂಲಕ ನಮ್ಮ ಒಂದು ಜೀವನದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶಗಳನ್ನ ನಿಮ್ಮೆಲ್ಲರ ಜೊತೆಗೂ ಸಹ ಶೇರ್ ಮಾಡ್ತಾ ಇರ್ತೀನಿ. ನಿಮ್ಗೆಲ್ಲರಿಗೂ ಸಹ ಇವಾಗಲೇ ಗೊತ್ತಾಗಿರುತ್ತೆ ನಾನು ಈ ದಿನ ಯಾವ ವಿಷಯದ ಬಗ್ಗೆ ಕೆಲವು ಅಂಶಗಳನ್ನ ಶೇರ್ ಮಾಡ್ತಾ ಇದ್ದೀನಿ ಅಂತ. ಅನುಮಾನಂ ಪೆದ್ದ ರೋಗಂ ಅಂತ ನಿಮ್ಗೆಲ್ಲರಿಗೂ ಸಹ ಗೊತ್ತು ಈ ಒಂದು ಗಾದೆ ಮಾತು. ಇದು ತೆಲುಗು ಅಲ್ಲಿಯ ಒಂದು ಗಾದೆ ಮಾತಾಗಿದೆ. ಆದ್ರೂ ಸಹ ಇದರ ಅರ್ಥ ಎಲ್ಲರಿಗೂ ಸಹ ಗೊತ್ತು. ಅನುಮಾನದಂತಹ ದೊಡ್ಡ ರೋಗ ಇನ್ನೊಂದಿಲ್ಲ ಅಂತ ಹೇಳ್ತೀವಿ. ಈ ಒಂದು ಗಾದೆ ಮಾತು ಇದಕ್ಕೂ ಸಹ ಏನಂತ ಹೇಳ್ತಾರೆ ಅಂದ್ರೆ, ವೇದ ಸುಳ್ಳಾದ್ರೂ ಸಹ ಗಾದೆ ಯಾವಾಗ್ಲೂ ಸಹ ಸುಳ್ಳಾಗುವುದಿಲ್ಲ ಅನ್ನೋ ಒಂದು ಗಾದೆ ಮಾತುನೂ ಸಹ ಇದೆ. ಯಾಕೆ ಅಂದ್ರೆ ಅಷ್ಟು ಒಂದು ಸತ್ಯವಾದ ಮಾತುಗಳನ್ನ ಈ ಒಂದು ಮಾತಿನಿಂದನೂ ಸಹ ಹಲವಾರು ಸತ್ಯಾಂಶಗಳನ್ನ ನಾವು ಕಂಡುಕೊಂಡಿದೀವಿ ಗಾದೆ ಮಾತುಗಳಿಂದ. ಈ ಒಂದು ವಿಷಯವಾಗಿ ಮನಃಶಾಸ್ತ್ರಜ್ಞರು ಹಲವಾರು ವಿಷಯಗಳ ಬಗ್ಗೆ ಅವರು ಸಂಶೋಧನೆಗಳನ್ನ ಮಾಡಿ ಈ ಒಂದು ಮಾನಸಿಕ ಅಸ್ವಸ್ಥತೆಗೆ, ಅಂದ್ರೆ ಇದು ಒಂದು ತರನು ಮಾನಸಿಕ ಅಸ್ವಸ್ಥತೆ, ಇದು ಯಾವಾಗ್ಲಾದ್ರೂ ಒಂದು ಸರಿ ಅನುಮಾನ ಪಡೋದ್ರಿಂದ ಇದರಿಂದ ಯಾವುದೇ ಒಂದು ಅನಾನುಕೂಲ ಸಂಭವಿಸುವುದಿಲ್ಲ. ಆದರೆ ಪ್ರತಿನಿತ್ಯ ಜೀವನದಲ್ಲಿ ಅನುಮಾನದಿಂದ ನಾವು ಸ್ವಯಂ ಯಾವಾಗ್ಲೂ ಸಹ ಅನುಮಾನದಲ್ಲಿ ಇದ್ದರೆ ಇದು ಅತಿರೇಕಕ್ಕೆ ಏರಿ ಮಾನಸಿಕ ಅಸ್ವಸ್ಥತೆಗೂ ಸಹ ಕಾರಣ ಆಗಬಹುದು. ಇಲ್ಲಿ ಹಲವಾರು ದಿನಗಳಿಂದ, ತಿಂಗಳುಗಳಿಂದ ಅಥವಾ ಒಂದು ವ್ಯಕ್ತಿ ಯಾವುದಾದ್ರೂ ಒಂದು ವಿಷಯದಲ್ಲಿರಬಹುದು ಅನುಮಾನವನ್ನ ಪಡ್ತಾನೆ ಇರೋದು. ಉದಾಹರಣೆಯಾಗಿ ವಿದ್ಯಾರ್ಥಿಗಳು ಅವರ ಮೇಲೆ ಕೀಳರಿಮೆ ಇದ್ದಾಗ್ಲೂ ಸಹ ಈ ಒಂದು ಅನುಮಾನ ಜಾಸ್ತಿ ಆಗತ್ತೆ. ಅಂದ್ರೆ ಅವರ ಮೇಲೆ ಒಂದು ನಂಬಿಕೆ ಇಲ್ಲದಾಗ ಆಗ ಅನುಮಾನ ಜಾಸ್ತಿ ಆಗತ್ತೆ. ನಾನು ಸರಿಯಾಗಿ ಓದ್ತೀನೋ ಇಲ್ವೋ, ಅಂಕಗಳು ಸರಿಯಾಗಿ ತೆಗೆದುಕೊಳ್ತೀನೋ ಇಲ್ವೋ, ಇದು ವಿದ್ಯಾರ್ಥಿಯ ಒಂದು ವಿಷಯದಲ್ಲಿ. ಆಮೇಲೆ ಪೋಷಕರು ಏನ್ ಮಾಡ್ತಾರೆ, ನಮ್ಮ ಮಗ ಅಥವಾ ಮಗಳು ಸರಿಯಾಗಿ ಓದ್ತಾ ಇದ್ದಾಳೋ ಇಲ್ಲೋ ಅನುಮಾನ ಪಡೋದು, ಯಾವಾಗ್ಲೂ ಅನುಮಾನವನ್ನ ಪಡೋದು. ಅಥವಾ ಸಂಬಂಧದಲ್ಲಿ ಗಂಡ ಹೆಂಡತಿಯ ಮೇಲೆ ಅನುಮಾನ ಪಡೋದು, ಹೆಂಡತಿ ಗಂಡನ ಮೇಲೆ ಅನುಮಾನ ಪಡೋದು, ಅದು ಯಾವುದಾದ್ರೂ ಒಂದು ವೈಯಕ್ತಿಕ ವಿಷಯದ ಬಗ್ಗೆ ಇರಬಹುದು ಅಥವಾ ಸಾಮಾಜಿಕ ವಿಷಯದ ಬಗ್ಗೆ ಇರಬಹುದು, ಕುಟುಂಬದಲ್ಲಿ ಯಾವುದಾದ್ರೂ ವಿಷಯದ ಬಗ್ಗೆ ಇರಬಹುದು ಅಥವಾ ಆರ್ಥಿಕ ವಿಷಯಗಳ ಬಗ್ಗೆ ಇರಬಹುದು. ಗಂಡ ಹೆಂಡತಿಯ ಮೇಲೆ ಅನುಮಾನ ಪಡೋದು, ಆಮೇಲೆ ಹೆಂಡತಿ ಗಂಡನ ಮೇಲೆ ಅನುಮಾನ ಪಡೋದು, ಹೀಗೆ ಒಬ್ಬರ ಮೇಲೊಬ್ಬರು ಅನುಮಾನ ಪಡೋದನ್ನು ಸಹ ಅದು ಕೆಲವು ಸಮಯಕ್ಕೆ ಅದು ಸೀಮಿತವಾಗಿದ್ರೆ ಚೆನ್ನಾಗಿರತ್ತೆ. ಆದ್ರೆ ಪ್ರತಿ ಸಲನೂ ಸಹ ಹಲವಾರು ಬಾರಿ ಇದೇ ಒಂದು ವಿಷಯವಾಗಿ, ಅಂದ್ರೆ ಯಾವುದಾದ್ರೂ ಒಂದು ವಿಷಯದ ಮೇಲೆ ಅನುಮಾನ ಪಡ್ತಾ ಇದ್ದಾಗ ಇದರಿಂದ ಹಲವಾರು ನಕಾರಾತ್ಮಕ ಬೆಳವಣಿಗೆಗಳು ಎಲ್ಲರ ಜೀವನದಲ್ಲಿನೂ ಸಹ ಸಂಭವಿಸುತ್ತವೆ. ಈಗ ವ್ಯಕ್ತಿ ಎಲ್ಲಾದ್ರೂ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ಆ ಕೆಲಸ ಮಾಡುತ್ತಿರುವ ಒಂದು ಪ್ರದೇಶದಲ್ಲಿ ಅನುಮಾನ ಏನು ಅಂದ್ರೆ, ನನ್ನನ್ನು ನೋಡಿದ್ರೆ ಯಾರಿಗೂ ಸಹ ಇಷ್ಟ ಆಗಲ್ವೋ ಏನೋ, ಆಮೇಲೆ ನನಗೆ ಯಾರಾದ್ರೂ ಮೋಸ ಮಾಡ್ತಾರೋ ಏನೋ, ನನಗ್ ದುಡ್ಡು ಕೇಳ್ತಾರೋ ಏನೋ, ಈ ರೀತಿಯಾದ ಒಂದು ಅನುಮಾನ ಯಾವಾಗ್ಲೂ ಸಹ ಅವರ ಒಂದು ತಲೆಯಲ್ಲಿ ಓಡ್ತಾ ಇರತ್ತೆ.
ಹೀಗೆ ಹಲವಾರು ವ್ಯಕ್ತಿಗಳು ಅನುಮಾನದಲ್ಲೇನೆ ಅವರ ಜೀವನದ ಅರ್ಧ ಭಾಗವನ್ನ ಸವಿಸುತ್ತಾರೆ. ಈ ಅನುಮಾನ ಅನ್ನೋದು ಕೆಲವು ತಿಂಗಳುಗಳು ಅಥವಾ ವರ್ಷಗಳು ಇದೇ ರೀತಿಯಾಗಿದ್ದಾಗ ಅತಿರೇಕಕ್ಕೆ ಹೋದಾಗ ಏನಾಗತ್ತೆ ಅಂತ ಹೇಳಿದ್ರೆ, ಅವರ ಮೇಲೆ ಅವರಿಗೆ ನಂಬಿಕೆ ಇಲ್ಲದೆ ಇರೋದು. ಅಂದ್ರೆ ನನಗೆ ಯಾರಾದ್ರೂ ಮೋಸ ಮಾಡ್ತಾರೋ ಏನೋ, ನನಗೆ ಸರಿಯಾಗಿ ನಿಭಾಯಿಸೋಕ್ಕಾಗುತ್ತೋ ಇಲ್ಲೋ, ನಾನು ಜೀವನದಲ್ಲಿ ಸೋಲ್ತಾ ಇದ್ದೀನೋ ಏನೋ, ನಾನು ಬದುಕಬೇಕಾ ಇಲ್ವಾ ಅನ್ನುವ ಒಂದು ಪ್ರಶ್ನೆನೂ ಸಹ ಕೇಳ್ಕೊಳ್ತಾರೆ ಅವರು. ಆಮೇಲೆ ಯಾವಾಗ್ಲೂ ಸಹ ಯಾರನ್ನು ನಂಬೋದಿಲ್ಲ. ಅನುಮಾನ ಜಾಸ್ತಿ ಆದಾಗ ವ್ಯಕ್ತಿಗಳು ಬೇರೆಯವರ ಒಂದು ಮಾತುಗಳನ್ನ ಕೇಳೋದಿಲ್ಲ, ನಂಬೋದಿಲ್ಲ. ಅವರ ಒಂದು ಚಟುವಟಿಕೆಗಳು ಸಹ ನಿಗೂಢವಾಗಿರುತ್ತೆ, ಯಾರಿಗೂ ಅರ್ಥನೂ ಸಹ ಆಗಲ್ಲ. ಆ ರೀತಿಯಾಗಿ ನಡೆಸ್ತಾ ಇರ್ತಾರೆ ಅವರ ದಿನನಿತ್ಯದ ಚಟುವಟಿಕೆಗಳನ್ನ. ಅನುಮಾನ ಅತಿರೇಕಕ್ಕೆ ಹೋದಾಗ ಇದರಿಂದ ಹಲವಾರು ನಕಾರಾತ್ಮಕ ಒಂದು ಘಟನೆಗಳು ಮನೆಯಲ್ಲಿನೂ ಸಹ ಸಂಭವಿಸುತ್ತೆ. ನಿಮ್ಗೆಲ್ಲರಿಗೂ ಸಹ ಗೊತ್ತು, ಈ ಒಂದು ಅನುಮಾನಗಳಿಂದ ಅವರು ಯಾರೇ ಇರಬಹುದು ವ್ಯಕ್ತಿಗಳು, ಇದರಿಂದನೂ ಸಹ ಹಲವಾರು ಸರಿ ಏನಾಗುತ್ತೆ, ಮಾನಸಿಕವಾದ ಹಿಂಸೆ ಆಗಬಹುದು, ಸರಿಯಾದ ನಿರ್ಣಯಗಳನ್ನ ತೆಗೆದುಕೊಳ್ಳದೇ ಇರಬಹುದು. ಆಮೇಲೆ ಇದು ವ್ಯಕ್ತಿಯ ವೈಯಕ್ತಿಕ ವಿಷಯಗಳ ಬಗ್ಗೆ ಆಯ್ತು. ಅದೇ ಇಲ್ಲಿ ಕುಟುಂಬ ಇರಬಹುದು, ಸಮಾಜ ಇರಬಹುದು, ಮತ್ತು ನಾವು ವಾಸಿಸುತ್ತಿರುವ ಸಮಾಜದಲ್ಲಿ ಯಾರಾದ್ರೂ ಜೊತೆಗೆ ನಮ್ಮ ಒಂದು ವಿಷಯದಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ನಮಗೆ ಅನುಮಾನ ಉಂಟಾದಾಗ ನಾವು ಅದೇ ಯೋಚನೆಯನ್ನ ಮಾಡ್ತಾ ಇರ್ತೀವಿ. ನನ್ನ ಹೆಂಡತಿ ಹೀಗಿದ್ದಾಳೋ ಏನೋ, ನಾನು ಕೊಡುತ್ತಿರುವ ದುಡ್ಡನ್ನ ದುಂದು ವೆಚ್ಚ ಮಾಡ್ತಿದ್ದಾಳೋ ಏನೋ, ಅವಳಿಗೆ ನಾನು ಇಷ್ಟೊಂದು ದುಡ್ಡು ಕೊಡ್ತೀನಿ, ಅವಳು ಬೇರೆಯವ್ರಿಗೆ ಕೊಡ್ತಾ ಇದ್ದಾಳೋ ಏನೋ, ಯಾರಿಗೆ ಈ ಒಂದು ದುಡ್ಡನ್ನ ಉಪಯೋಗ ಮಾಡ್ತಾ ಇದ್ದಾಳೆ, ಅಥವಾ ನನ್ನ ಒಂದು ದುಡ್ಡು ಸರಿಯಾಗಿ ಉಪಯೋಗಕ್ಕೆ ಬರ್ತಾ ಇದೆಯೋ ಇಲ್ವೋ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಅನುಮಾನ ಪದೇ ಪದೇ ಬರ್ತಾ ಇರೋದು. ಇದನ್ನ ಹೀಗೆ ಬಿಟ್ರೆ ಹಲವು ವರ್ಷಗಳ ಆದ್ಮೇಲೆ ಇದು ಅತಿರೇಕಕ್ಕೆ ಹೋಗುವ ಒಂದು ಸಾಧ್ಯತೆನೂ ಸಹ ಜಾಸ್ತಿ ಆಗಿರತ್ತೆ. ಸೊ ಇದರಿಂದ ಏನಾಗುತ್ತೆ, ಮನೆಯಲ್ಲಿ ಕಲಹಗಳು ಉಂಟಾಗುತ್ತೆ, ಸಂಬಂಧದಲ್ಲಿ ಒಡಕುಂಟಾಗುತ್ತೆ. ಅನುಮಾನವನ್ನ ಜಾಸ್ತಿ ಪಡೋ ವ್ಯಕ್ತಿಗಳನ್ನ ಯಾರೂನು ಸಹ ಅಷ್ಟು ಬೇಗ ಇಷ್ಟಪಡೋದಿಲ್ಲ. ಕುಟುಂಬಸ್ಥರೇನೆ ಮೊದಲು ಇವ್ರು ತುಂಬಾ ಅನುಮಾನ ಪಡ್ತಾರೆ, ಇವರಿಗೆ ಯಾವ ವಿಷಯನೂ ಸಹ ಹೇಳೋದು ಬೇಡ, ಸತ್ಯಾಂಶಗಳನ್ನ ಮುಚ್ಚಿಡ್ತಾರೆ. ಆಮೇಲೆ ಕುಟುಂಬದಲ್ಲಿರುವ ಮಕ್ಕಳಿಗೂ ಸಹ ಏನಾಗುತ್ತೆ, ಆ ಒಂದು ಯಾರು ಅನುಮಾನ ಜಾಸ್ತಿ ಪಡ್ತಾ ಇರ್ತಾರೋ ಅವರ ಜೊತೆ ಒಡನಾಟನೂ ಸಹ ಅಷ್ಟು ಸರಿಯಾಗಿರೋದಿಲ್ಲ. ಮಕ್ಕಳ ಮೇಲೂ ಸಹ ನಕಾರಾತ್ಮಕ ಒಂದು ಪ್ರಭಾವ, ಯಾಕೋ ತಲೆ ಸರಿ ಇಲ್ಲ, ನಮ್ಮ ತಂದೆದಿರಬಹುದು ತಾಯಿದಿರಬಹುದು, ತುಂಬಾ ಅನುಮಾನ ಪಟ್ಟಾಗ ಮಕ್ಕಳಿಗೆ ಏನನ್ಸುತ್ತೆ ಅಂದ್ರೆ, ಇವ್ರು ಯಾಕೋ ಬೇರೆಯವ್ರ ತರ ಇಲ್ಲ, ಬರೀ ಇದೇ ಪ್ರಶ್ನೆಯನ್ನ ಕೇಳ್ತಾರೆ, ನಮ್ಮ ಮೇಲೆ ನಂಬಿಕೆ ಇಲ್ಲ, ಈ ರೀತಿಯಾಗಿ ಆಲೋಚನೆ ಮಾಡಿ ಮಕ್ಕಳನ್ನು ಸಹ ಅಷ್ಟು ಬೆರೆಯೋದಿಲ್ಲ. ತಂದೆ ತಾಯಿಗಳ ಜೊತೆಗಿರಬಹುದು, ಮನೆಯಲ್ಲಿರುವ ದೊಡ್ಡವರ ಜೊತೆಗಿರಬಹುದು, ಅಥವಾ ಹೊರಗಿನವರು ಯಾರಾದ್ರೂ ಜಾಸ್ತಿ ಅನುಮಾನ ಪಟ್ಟಾಗ ಅವ್ರ ಜೊತೆಗೆ ಅಷ್ಟು ಮುಕ್ತವಾಗಿ ಮಾತನಾಡೋದಿಲ್ಲ. ಅವರ ಜೊತೆಗೆ ಬರೇತು ಮಾತನಾಡೋದಿರಬಹುದು, ಬೇರೆ ಒಂದು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದಿರಬಹುದು, ಇವೆಲ್ಲವನ್ನು ಸಹ ಏನ್ ಮಾಡ್ತಾರೆ ಮಕ್ಕಳು ದೂರ ಇಡ್ತಾರೆ. ಮಕ್ಕಳನ್ನು ಬಿಟ್ರು ಸಹ ಬೇರೆ ವ್ಯಕ್ತಿಗಳನ್ನು ಸಹ ಅನುಮಾನ ಪಡುವ ವ್ಯಕ್ತಿಗಳ ಜೊತೆಗೆ ಯಾರು ಮಾತಾಡಕ್ಕೆ ಇಷ್ಟಪಡ್ತಾರೆ? ಅವ್ರಿಗೆ ಯಾವಾಗ್ಲೂ ಸಹ ಗೊಂದಲದಲ್ಲಿರ್ತಾರೆ. ಅದು ಸರಿಯಾದ ಒಂದು ಮಾತುಗಳನ್ನ ಕೇಳಿಸಿಕೊಳ್ಳುವ ಸಮಯನೂ ಸಹ ಅವರಿಗೆ ಇರೋದಿಲ್ಲ. ಯಾವಾಗ್ಲೂ ಸಹ ಅವರು ಹೇಳಿದ್ದೇ ಅದೇ ಸರಿ ಅಂತ ಅವರು ವಾದಿಸ್ತಾ ಇರ್ತಾರೆ, ಅನುಮಾನ ಜಾಸ್ತಿ ಇರುವವರು. ಆಮೇಲೆ ಈ ಒಂದು ಅನುಮಾನ ಜಾಸ್ತಿ ಆದಾಗ ಕೆಲವು ವರ್ಷಗಳಾದ್ಮೇಲೆ ಅವರಲ್ಲೇ ಕೀಳರಿಮೆನೂ ಸಹ ಜಾಸ್ತಿ ಆಗತ್ತೆ. ನಾನು ಸರಿ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀನಾ, ನನ್ನ ಒಂದು ಆಲೋಚನೆಗಳು ಸರಿಯಾಗಿದೆಯಾ, ಆಮೇಲೆ ನನ್ನ ಬಗ್ಗೆ ಜನರು ಏನ್ ಅಂದ್ಕೊಳ್ತಾ ಇರ್ತಾರೋ, ನನ್ನ ಬಗ್ಗೆ ಕೆಟ್ಟದೇ ಮಾತಾಡ್ತಾ ಇರ್ತಾರೆ, ಈ ರೀತಿಯ ಅನುಮಾನಗಳು ಇನ್ನೂ ಜಾಸ್ತಿ ಆಗತ್ತೆ ಆ ವ್ಯಕ್ತಿಯಲ್ಲಿ. ಯಾರೇ ಇರಬಹುದು, ಆ ಕಡೆ ಇರುವ ಅಂದ್ರೆ ನಮ್ಮ ಒಂದು ಅನುಮಾನಗಳು ನಮಗಿದ್ರೂ ಸಹ ಅವುಗಳನ್ನ ಮೊದಲು ಸರಿಪಡಿಸ್ಕೊಳ್ಬೇಕು. ಬೇರೆಯವರು ಹೀಗೆ ಅನುಮಾನದಲ್ಲಿದ್ದಾರೆ ನಮ್ಮ ಬಗ್ಗೆ ಅಂದಾಗ್ಲೂ ಸಹ ಅವುಗಳನ್ನ ಸರಿಪಡಿಸ್ಕೊಳ್ಬೇಕು. ಇದಕ್ಕೆ ಕಾರಣಗಳನ್ನ ಇವಾಗ ನೋಡೋದಾದ್ರೆ ಅನುಮಾನ ಯಾಕೆ ಬರುತ್ತೆ, ಹೇಗೆ ಸೃಷ್ಟಿ ಆಗುತ್ತೆ ಇದು ಅನುಮಾನ ಅನ್ನೋದು ಅಂತ ನೋಡಿದ್ರೆ, ಮೊದಲನೆಯದಾಗಿ ಒಂದು ನಂಬಿಕೆ ಇಲ್ಲದೇ ಇರುವುದು ವ್ಯಕ್ತಿಗಳ ಮೇಲೆ. ಆಮೇಲೆ ತಪ್ಪು ಗ್ರಹಿಕೆನೂ ಇರಬಹುದು. ಯಾವುದಾದ್ರೂ ಒಂದು ವಿಷಯದ ಮೇಲೆ ನಿಮಗೆ ಸರಿಯಾಗಿ ಸತ್ಯಾಂಶ ತಿಳಿದೇ ಇದ್ದು ಅದರ ಬಗ್ಗೆ ಅಂದ್ರೆ ಸತ್ಯಕ್ಕೆ ದೂರವಾದ ವಿಷಯಗಳನ್ನ ನೀವು ತಿಳಿದುಕೊಂಡು ಅದರಿಂದನೂ ಸಹ ಅನುಮಾನ ಜಾಸ್ತಿ ಆಗತ್ತೆ. ಅಥವಾ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಅರ್ಧಂಬರ್ಧ ಅಂತ ಹೇಳ್ತೀವಿ, ಅನುಮಾನ ಪಡುವ ವಿಷಯದ ಬಗ್ಗೆ ಪೂರ್ತಿಯಾಗಿ ನಿಮಗೆ ಗೊತ್ತಿಲ್ಲದೆ ಇರುವುದು, ಅಂದ್ರೆ ಸತ್ಯಾಂಶಕ್ಕೆ ದೂರವಿರುವ ವಿಷಯಗಳನ್ನ ನೀವು ಆಲೋಚನೆ ಮಾಡ್ತಾ ಇರ್ತೀರಾ. ಆಮೇಲೆ ಬೇಜವಾಬ್ದಾರಿತನನೂ ಸಹ ಇದರಲ್ಲಿ ಕೆಲವೊಂದು ಸರಿ ಈ ಅನುಮಾನವನ್ನ ಸೃಷ್ಟಿ ಮಾಡೋದ್ರಲ್ಲಿ ಕಾರಣ ಆಗಿರತ್ತೆ. ಆಮೇಲೆ ಬೇರೆಯವರು ಹೇಳುವಂತಹ ವಿಷಯಗಳು ಕೆಲವೊಂದು ಸರಿ ಸತ್ಯಕ್ಕೆ ದೂರವಾಗಿರುತ್ತೆ. ಅವುಗಳನ್ನ ನಂಬಿನೂ ಸಹ ಹಲವಾರು ಜನ ಅನುಮಾನವನ್ನ ಪಡ್ತಾ ಇರ್ತಾರೆ. ಇದಲ್ಲದೇನೂ ಸಹ ಒಂದು ಕೀಳರಿಮೆ ಜಾಸ್ತಿ ಇರುವ ಜನರಲ್ಲಿ ಅನುಮಾನ ಜಾಸ್ತಿ ಆಗಿರುತ್ತದೆ ಅಂತ ಹಲವಾರು ಸಂಶೋಧನೆಗಳಿಂದ ಈ ಒಂದು ಸತ್ಯಾಂಶವನ್ನ ಹೊರಹಾಕಲ್ಪಟ್ಟಿರ್ತಾರೆ. ಅಂದ್ರೆ ನಮಗೆ ಸರಿಯಾದ ಒಂದು ವಿಷಯಗಳು ತಿಳಿದೇ ಇದ್ದಾಗ ಇದರಿಂದ ಅನುಮಾನ ಜಾಸ್ತಿ ಆಗುತ್ತದೆ. ಆಮೇಲೆ ಬೇರೆಯವರು ಯಾವುದೇ ಒಂದು ವಿಷಯವನ್ನ ನಮಗೆ ಹೇಳಿದಾಗ ಅದು ಸತ್ಯವಾಗಿಯೇ ಇರುತ್ತದೆ ಅನ್ನೋದನ್ನ ನಾವು ಯಾವಾಗ್ಲೂ ನಂಬಾರ್ದು. ನಮಗೆ ಸರಿಯಾಗಿ ಗೊತ್ತಿದ್ದೂ ಸಹ ಅದು ಸತ್ಯವಾಗಿದ್ರೂ ಸಹ ಅದು ನಿಜವಾಗಿದೆಯಾ ಸತ್ಯವಾಗಿದೆಯಾ ಅನ್ನೋದನ್ನ ನಾವು ಕಡಾಖಂಡಿತವಾಗಿ ತಿಳ್ಕೊಂಡು ಆಮೇಲೆ ಅದರ ಬಗ್ಗೆ ಪ್ರಶ್ನೆಯನ್ನ ನಾವು ಹಾಕಿಕೊಳ್ಬೇಕಾಗತ್ತೆ. ಈ ಎಲ್ಲಾ ಅಂಶಗಳು ಅನುಮಾನಕ್ಕೆ ಕಾರಣಗಳು. ಯಾವಾಗ್ಲೂ ಅನುಮಾನದಲ್ಲೇ ಇರೋ ತರ ಇದ್ರೆ ಜೀವನದಲ್ಲಿ ಅದಕ್ಕೊಂದು ಅರ್ಥನೇ ಇರೋದಿಲ್ಲ. ಸರಿಯಾಗಿ ಜೀವನವನ್ನ ಮಾಡ್ಬೇಕು ಅಂದ್ರೆ ನಂಬಿಕೆ ಅದಕ್ಕೆ ಬುನಾದಿ ಆಗಿರ್ಬೇಕು. ಜೀವನದಲ್ಲಿ ನಂಬಿಕೆ ಅನ್ನುವ ಒಂದು ಅಂಶ ಬಹಳ ಪ್ರಭಾವ ಬೀರುವ ಅಂಶವಾಗಿದೆ. ಈ ನಂಬಿಕೆ ಇಲ್ಲದೆ ಇದ್ದಾಗ ಅನುಮಾನಗಳು ಜಾಸ್ತಿ ಆಗತ್ತೆ. ಯಾವಾಗ್ಲೂ ಸಹ ನಾವು ವಾಸಿಸುತ್ತಿರುವ ಒಂದು ಕುಟುಂಬ ಇರಬಹುದು, ನಮ್ಮ ಜೊತೆಗೆ ಒಡನಾಟದಲ್ಲಿರುವ ವ್ಯಕ್ತಿಗಳಿರಬಹುದು ಮತ್ತು ಸಮಾಜದಲ್ಲಿ ನಾವು ಯಾರ ಜೊತೆಗೆ ವಾಸ ಮಾಡ್ತಿರ್ತೀವೋ ಅವರ ಜೊತೆಗೆ ಯಾವುದೇ ತರದ ಒಂದು ಅನುಮಾನ ಬಂದಾಗ ಅವುಗಳನ್ನ ಮೊದಲು ನಾವು ಸರಿಪಡಿಸಿಕೊಳ್ಳಬೇಕು. ಇದಕ್ಕೆ ಹಲವಾರು ವಿಧಾನಗಳಿದೆ. ನೀವು ಯಾವಾಗ್ಲೂ ಸಹ ಅನುಮಾನದಲ್ಲಿ ಇರುವ ಬದಲು ಇವುಗಳನ್ನ ಬಗೆಹರಿಸಿಕೊಂಡರೆ ನಿಮ್ಮ ಒಂದು ಜೀವನದಲ್ಲಿ ಸಕಾರಾತ್ಮಕ ಬೆಳವಣಿಗೆಗಳು ಉಂಟಾಗುತ್ತದೆ. ಯಾಕೆ ಅಂದ್ರೆ ವಿದ್ಯಾರ್ಥಿಗಳು ಆಮೇಲೆ ಗೃಹಿಣಿಯರು ಯಾವಾಗ್ಲೂ ಸಹ ಅನುಮಾನದ ಒಂದು ಸಂಶಯದ ಒಂದು ಸ್ವಭಾವವನ್ನ ಜಾಸ್ತಿ ಮಾಡ್ಕೊಂಡಿರ್ತಾರೆ ಕೆಲವೊಂದು ಸರಿ. ಇದರಿಂದ ಹಲವಾರು ಸರಿ ಏನಾಗುತ್ತೆ, ಮನೆಯಲ್ಲಿ ಒಡಕುಗಳುಂಟಾಗಬಹುದು, ಸಂಬಂಧದಲ್ಲಿ ಬಿರುಕುಗಳು ಉಂಟಾಗಬಹುದು, ಆಮೇಲೆ ಮಾನಸಿಕ ಹಿಂಸೆಯನ್ನು ಸಹ ಅವರು ಅನುಭವಿಸ್ತಾರೆ. ಇದರ ಜೊತೆಗೆ ವ್ಯಕ್ತಿ ವ್ಯಕ್ತಿಗಳ ಮೇಲೆ ಸರಿಯಾದ ಒಂದು ನಂಬಿಕೆ ಇಲ್ಲದೇ ಇದ್ದಾಗ ಅವರ ಜೀವನದಲ್ಲಿ ಮಾನಸಿಕ ನೆಮ್ಮದಿಗೂ ಸಹ ಅವರು ದೂರ ಆಗ್ತಾ ಇರ್ತಾರೆ. ಯಾವಾಗ್ಲೂ ಸಹ ಯಾವುದೇ ಒಂದು ವಿಷಯದ ಮೇಲೆ ಅನುಮಾನ ಬಂದಾಗ ಮಾಡಬೇಕಾದಂತಹ ಮೊದಲನೇ ಕೆಲಸ ಏನು ಅಂತಂದ್ರೆ, ಯಾರ ಬಗ್ಗೆ ಅಂದ್ರೆ ಯಾವ ವಿಷಯದ ಬಗ್ಗೆ ನಿಮಗೆ ಅನುಮಾನ ಮೊದಲಾಗಿದೆ ಆ ವಿಷಯವನ್ನ ನೇರವಾಗಿ ವ್ಯಕ್ತಿಗೆ ಕೇಳಿ ತಿಳಿದುಕೊಳ್ಳುವುದು. ನನಗೆ ಹೀಗೆ ಅನ್ನಿಸ್ತಾ ಇದೆ, ನಿನ್ ಮೇಲೆ ಈ ರೀತಿಯಾದ ಒಂದು ಅನುಮಾನ ಇದೆ ನನಗೆ, ಅದು ನಿಜಾನ, ಏನಿದು, ಯಾಕೆ ಹೀಗಾಗ್ತಾ ಇದೆ ಅನ್ನೋದನ್ನ ಶಾಂತವಾಗಿ ಸಮಾಧಾನವಾಗಿ ವ್ಯಕ್ತಿಗಳ ಜೊತೆಗೆ ಮಾತನಾಡಬೇಕು. ಇಲ್ಲದಿದ್ದಾಗ ಇದು ಬಹಳ ಒಂದು ದಿನಗಳ ಆದ್ಮೇಲೆ ಇದೇ ಒಂದು ವಿಷಯವು ನಮ್ಮ ಒಂದು ಜೀವನದಲ್ಲಿ ನಕಾರಾತ್ಮಕ ಪ್ರಭಾವವನ್ನ ಉಂಟು ಮಾಡುತ್ತೆ. ಈ ಒಂದು ಅನುಮಾನ ಅನ್ನೋದು ಕೆಲವೊಂದು ಸರಿ ಕೆಲವು ವರ್ಷಗಳಾದ್ಮೇಲೆ ನಮ್ಮ ಒಂದು ಮಾನಸಿಕ ಒಂದು ನೆಮ್ಮದಿಯನ್ನ ಹದಗೆಡಿಸುತ್ತದೆ. ವ್ಯಕ್ತಿ ವ್ಯಕ್ತಿಗಳ ನಡುವೆ ಇರುವ ಒಳ್ಳೆಯ ಒಂದು ಸಂಬಂಧವನ್ನ ಕೆಡಿಸು ಹಾಕಲು ಈ ಒಂದು ಅನುಮಾನ ಅನ್ನೋದು ಕೆಲವೊಂದು ಸರಿ ಕಾರಣ ಆಗತ್ತೆ. ಈಗ ವಿದ್ಯಾರ್ಥಿಗಳನ್ನು ಸಹ ಮನೆಯಲ್ಲಿ ಯಾರಾದ್ರೂ ಮಕ್ಳಿರ್ತಾರೆ, ಅವ್ರು ಓದ್ತಾ ಇಲ್ಲ ಸರಿಯಾಗಿ ಅಂದ್ರೆ ಇವ್ರು ಯಾವ್ದಾದ್ರು ಒಂದು ಕೆಟ್ಟ ಕೆಲಸವನ್ನ ಮಾಡ್ತಾ ಇದ್ದಾರೋ ಏನೋ ಅಂತ ಪೋಷಕರು ಅನುಮಾನ ಪಡೋದು, ಅದನ್ನ ಹಾಗೇ ಇಟ್ಕೊಳ್ಳೋದು. ಕೇಳಿದ್ರೆ ಮಕ್ಕಳ ಜೊತೆ ಮಕ್ಕಳಿಗೆ ಏನು ಸಮಸ್ಯೆ ಇದೆ ಅನ್ನೋದನ್ನ ಅವ್ರು ಹೇಳ್ತಾರೆ, ಆದ್ರೆ ಪೋಷಕರು ಕೇಳೋದಿಲ್ಲ. ಇವ್ರು ಯಾವುದೋ ಒಂದು ಸಮಾಜ ಬಾಹಿರ ಕೆಲಸದಲ್ಲಿ ಭಾಗಿಯಾಗಿರ್ಬೇಕು, ಅದಕ್ಕೆ ಸರಿಯಾಗಿ ಓದ್ತಾ ಇಲ್ಲ, ಇವರು ದುಡ್ಡು ನಾವು ಕೊಡೋದು ಎಲ್ಲೋ ಖರ್ಚು ಮಾಡ್ತಾ ಇರಬಹುದು, ಅದು ಅಥವಾ ಮದ್ಯವ್ಯಸನಿ ಆಗಿರಬಹುದು. ಹೀಗೆ ಹಲವಾರು ಅನುಮಾನಗಳನ್ನ ಇಟ್ಕೊಂಡಿರೋದು ಪೋಷಕರು. ಮತ್ತೆ ಕೆಲಸ ಮಾಡುತ್ತಿರುವ ಪ್ರದೇಶದಲ್ಲಿನೂ ಸಹ ಅನುಮಾನಗಳು, ನನಗೆ ಯಾರಾದ್ರೂ ಮೋಸ ಮಾಡ್ತಾರೋ ಏನೋ, ಆಮೇಲೆ ನನಗೆ ಸರಿಯಾದ ಒಂದು ನನ್ನ ಕೆಲಸಕ್ಕೆ ತಕ್ಕಂತಹ ಪ್ರತಿಫಲವನ್ನ ನನ್ನ ಒಂದು ಸೀನಿಯರ್ಸ್ ನನಗೆ ಕೊಡ್ತಾರೋ ಇಲ್ವೋ, ಈ ರೀತಿಯಾದ ಅನುಮಾನಗಳು ಎಲ್ಲರ ಜೀವನದಲ್ಲಿಯೂ ಸಹ ಇರುತ್ತೆ. ಹಲವಾರು ಜನ ಈ ಒಂದು ಅನುಮಾನದಿಂದ ಅವರ ಜೀವನದಲ್ಲಿ ಹಲವಾರು ಅಂಶಗಳಿಗೆ ದೂರವಾಗಿರ್ತಾರೆ, ಕುಟುಂಬವನ್ನು ಸಹ ಕಳೆದುಕೊಳ್ತಾರೆ, ಮಾನಸಿಕ ಆರೋಗ್ಯವನ್ನು ಸಹ ಕಳೆದುಕೊಳ್ತಾ ಇದ್ದಾರೆ. ಆಮೇಲೆ ಸರಿಯಾದ ಒಂದು ತಿಳುವಳಿಕೆ ಇಲ್ಲದ ಕಾರಣ, ಸರಿಯಾದ ಒಂದು ಜ್ಞಾನ ಇಲ್ಲದ ಕಾರಣ ಅನುಮಾನಕ್ಕೆ ಗುರಿಯಾಗಿ ಯಾವಾಗ್ಲೂ ಸಹ ನಿರ್ಣಯವನ್ನ ಸರಿಯಾಗಿ ತೆಗೆದುಕೊಳ್ಳದೆ ಏನ್ ಮಾಡ್ಬೇಕು ಅಂತ ಗೊಂದಲದಲ್ಲಿನೂ ಸಹ ಇರ್ತಾರೆ. ಅನುಮಾನ ಈ ಒಂದು ವಿಷಯದ ಬಗ್ಗೆ ಇರುವಂತಹ ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಶೇರ್ ಮಾಡಿದ್ದೀನಿ. ಈ ವಿಷಯ ಉಪಯುಕ್ತ ಅನಿಸಿದ್ರೆ ಬೇರೆಯವ್ರ ಜೊತೆಗೂ ಸಹ ನೀವು ಶೇರ್ ಮಾಡಿ. ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದಿರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.